ಅಜ್ಞಾನವ ಬಿಡು ಮೊದಲ, ಜ್ಞಾನ ಜ್ಯೋತಿ ಅಂತ ಕಟ್ಟಿಸ್ಯಾರ ಸ್ಕೂಲ. ಸುತ್ತೂರಿನ ಮಕ್ಕಳು ಬಂದು ಇಲ್ಲಿ ಕಲಿತಾರ, ಜ್ಞಾನದ ಜ್ಯೋತಿ ಅನ್ನ ಬೆಳಗತಾರ. ಬಂಧು ಬಳಗ ಕರಕೊಂಡ ಬಾರ, ಬಾಳ ಚಂದೈತಿ ನಮ್ಮ ಕಲ್ಲೂರ. ದೇಶಮುಖ ಮನೆತನ ಬೆಳೆಸಿದ ಸೂರ, ಸುತ್ತೂರಿನ ಊರಾಗ ಹೆಸರೈತಿ ಜೋರ. ನಿಮ್ಮ ಸಲುವಾಗಿ ಕಟ್ಟಿಸ್ಯಾರ ಸ್ಕೂಲ. ಮರಿಬೇಕು ನೀವು ಅಜ್ಞಾನವ ಮೊದಲ, ಅಜ್ಞಾನ ಬಿಟ್ಟು ವಿಜ್ಞಾನದ ಕಡೆಗೆ ಹೋಗೋಣ ಬನ್ನಿ ಈಗ. ತಾಯಿ ಭಾರತಿಯ ಸೇವೆ ಮಾಡಕ ನೀವು ಮೊದಲ ಸಾಗ. ಹೊಸ ವರುಷ ಬಂತು, ಹೊಸ ಹರುಷ ತಂತು, ಸಂಕಲ್ಪ ತೊಟ್ಟು ನೀ ಗುರಿ ಮುಟ್ಟು. ಅಜ್ಞಾನ ಬಿಟ್ಟು ವಿಜ್ಞಾನದ ಕಡೆಗೆ ಹೋಗೋಣ ಬನ್ನಿ ಈಗ.
ಸಾಹಿತ್ಯ ಜೋರ್ ಸರ್ ಅಲ್ಲಿ. ಇವ್ರು ಸೋಷಿಯಲ್ದವ್ರ ಅಲ್ಲಿ ಇವ್ರು. ಕನ್ನಡ.